ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲ ಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ವೀಕ್ಷಕರಿಗೂ Suvarna insper Kannada ಚಾನೆಲ್ನಿಂದ ನಮಸ್ಕಾರಗಳು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಒತ್ತಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮ್ಮನ್ನು ತಲುಪುತ್ತವೆ. ಬನ್ನಿ ವೀಕ್ಷಕರೇ, ಇಂದಿನ ವಿಡಿಯೋ ಶುರು ಮಾಡೋಣ. ಸಿಂಹರಾಶಿಯವರೇ, ನಿಮಗೆ ಇದೊಂದು ಸುವರ್ಣ ಸಮಯ. ನೀವು ಈ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಿ. ನೀವು ಬುದ್ಧಿವಂತರು, ಪರಾಕ್ರಮಿಗಳು, ಛಲವಂತರು. ನೀವು ಇನ್ನೊಬ್ಬರ ಮಾತನ್ನು ನಂಬಬೇಡಿ. ನಿಮ್ಮ ರಾಶಿಯ ವೀಕ್ನೆಸ್ ಎಂದರೆ ನಿಮ್ಮ ಹೊಗಳಿಕೆ ನಿಮಗೆ ಮುಳುವಾಗುವುದು. ಆದ ಕಾರಣ ನೀವು ಈ ಸಮಯವನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ಸುವರ್ಣಯುಗವನ್ನು ಸಾಧಿಸಿ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಕುಜನು ಶಕ್ತಿ, ಧೈರ್ಯ, ಹೋರಾಟ, ಸಾಹಸ ಮತ್ತು ಕ್ರಿಯಾಶೀಲತೆಯ ಪ್ರತೀಕವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತೆರಡರವರೆಗೆ ಕುಜನು ಮಕರ ರಾಶಿಯಲ್ಲಿ ತನ್ನ ಉಚ್ಚ ಸ್ಥಿತಿಯಲ್ಲಿ ಸಂಚರಿಸುತ್ತಿರುವುದರಿಂದ ಸಿಂಹರಾಶಿಯವರ ಜೀವನದಲ್ಲಿ ಪರಿಶ್ರಮದ ಮೂಲಕ ಜಯವನ್ನು ತಂದುಕೊಡುವುದರ ಜೊತೆಗೆ ಆರೋಗ್ಯ ಮತ್ತು ಶತ್ರು ವಿಚಾರದಲ್ಲಿ ಎಚ್ಚರಿಕೆಯ ಅಗತ್ಯವನ್ನು ಸೂಚಿಸಲಾಗಿದೆ. ಸಿಂಹರಾಶಿಯ ಅಧಿಪತಿ ರವಿ ಅಂದರೆ ಸೂರ್ಯ ಮತ್ತು ಕುಜ ಎರಡು ಅಗ್ನಿತತ್ವದ ಗ್ರಹಗಳಾಗಿರುವುದರಿಂದ ಈ ಸಂಚಾರ ಸಿಂಹರಾಶಿಯವರಲ್ಲಿ ಆತ್ಮವಿಶ್ವಾಸ ಮತ್ತು ಹೋರಾಟದ ಮನೋಭಾವವನ್ನು ಹೆಚ್ಚಿಸುತ್ತದೆ. ಮಕರ ರಾಶಿಯಲ್ಲಿ ಕುಜನು ಶಿಸ್ತಿನ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಾನೆ. ಅಲ್ಲದೆ ದೀರ್ಘಕಾಲದ ಪರಿಶ್ರಮ, ತಾಳ್ಮೆ ಮತ್ತು ಕಾರ್ಯಸಾಧನೆಯ ಮೂಲಕ ಫಲ ನೀಡುವ ಶಕ್ತಿ ಹೊಂದಿದ್ದಾನೆ. ಶಾಸ್ತ್ರದಲ್ಲಿ ಉಚ್ಚಸ್ಥೋ ಮಂಗಳ ಶತ್ರುಭಯಾನಕ, ಇದರ ಅರ್ಥ ಉಚ್ಚ ಸ್ಥಿತಿಯ ಕುಜನು ಶತ್ರುಭಯವನ್ನು ನಾಶ ಮಾಡುತ್ತಾನೆ ಎನ್ನುವುದಾಗಿದೆ. ಸಿಂಹರಾಶಿಯವರಿಗೆ ಕುಜ ಸಂಚಾರದ ಸ್ಥಾನ ಯಾವುದು ಎನ್ನುವುದನ್ನು ತಿಳಿಯೋಣ. ಸಿಂಹರಾಶಿಯಿಂದ ನೋಡಿದರೆ ಮಕರ ರಾಶಿ ಷಷ್ಠ ಭಾವಕ್ಕೆ ಸೇರಿದೆ. ಷಷ್ಠ ಭಾವವು ಶತ್ರುಗಳು, ರೋಗ, ಸಾಲ, ಸ್ಪರ್ಧೆ, ಸೇವಾ ಕ್ಷೇತ್ರ, ನ್ಯಾಯಾಲಯದ ವಿಚಾರಗಳನ್ನು ಸೂಚಿಸುತ್ತದೆ. ಈ ಭಾವದಲ್ಲಿ ಉಚ್ಚ ಸ್ಥಾನದಲ್ಲಿ ಕುಜ ಸಂಚರಿಸುವುದು ಶಕ್ತಿಯ ಸಂಕೇತವಾಗಿದ್ದು ಶತ್ರುಗಳ ಮೇಲೆ ಜಯ ಪಡೆಯುವ ಅವಕಾಶವನ್ನು ನೀಡುತ್ತದೆ.
ಶಾಸ್ತ್ರ ಇದಕ್ಕೆ ಷಷ್ಠಸ್ಥೋ ಮಂಗಳೋ ಜಯಪ್ರದ ಎಂದು ತಿಳಿಸಲಾಗುತ್ತದೆ. ಇದರರ್ಥ ಷಷ್ಠ ಭಾವದಲ್ಲಿರುವ ಕುಜನು ಜಯ ನೀಡುತ್ತಾನೆ ಎಂದು ಹೇಳಲಾಗುತ್ತೆ. ಸಿಂಹರಾಶಿಯವರ ಉದ್ಯೋಗ ಮತ್ತು ವೃತ್ತಿಜೀವನದ ಬಗ್ಗೆ ನೋಡುವುದಾದರೆ, ಈ ಅವಧಿಯಲ್ಲಿ ಸಿಂಹರಾಶಿಯವರಿಗೆ ಉದ್ಯೋಗದಲ್ಲಿ ಸ್ಪರ್ಧಾತ್ಮಕ ಪರಿಸ್ಥಿತಿ ಹೆಚ್ಚಾಗುತ್ತದೆ. ಆದರೆ ಉಚ್ಚ ಸ್ಥಾನದಲ್ಲಿ ಕುಜನು ಇರುವುದರಿಂದ ಸ್ಪರ್ಧೆಯನ್ನು ಎದುರಿಸಿ ಮುನ್ನಡೆಯುವ ಶಕ್ತಿ ದೊರಕುತ್ತದೆ. ಸರ್ಕಾರಿ ಸೇವೆ, ರಕ್ಷಣಾ ವಿಭಾಗ, ಕಾನೂನು, ಪೊಲೀಸು, ತಾಂತ್ರಿಕ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವವರಿಗೆ ಈ ಸಂಚಾರ ಅನುಕೂಲಕರ. ಕಷ್ಟದ ಕೆಲಸ, ಹೆಚ್ಚಿದ ಹೊಣೆಗಾರಿಕೆ ಮತ್ತು ಒತ್ತಡ ಇದ್ದರೂ ಅಂತಿಮವಾಗಿ ಜಯ ನಿಮ್ಮದಾಗುವ ಸಾಧ್ಯತೆ ಹೆಚ್ಚು. ಮೇಲಧಿಕಾರಿಗಳೊಂದಿಗೆ ನೇರ ಮಾತಿನಲ್ಲಿ ಸಂಯಮ ಕಾಪಾಡಿದರೆ ಉತ್ತಮ ಫಲ ಸಿಗುತ್ತದೆ. ಸಿಂಹರಾಶಿಯವರಿಗೆ ಹಣಕಾಸು ಮತ್ತು ಸಾಲದ ವಿಚಾರದ ಬಗ್ಗೆ ತಿಳಿಯುವುದಾದರೆ, ಷಷ್ಠಭಾವದ ಕುಜ ಸಂಚಾರದಿಂದ ಸಾಲ ಸಂಬಂಧಿತ ವಿಷಯಗಳು ಪ್ರಮುಖವಾಗುತ್ತವೆ. ಹಳೆಯ ಸಾಲ ತೀರಿಸುವ ಅವಕಾಶ ಸಿಗಬಹುದು. ನ್ಯಾಯಾಲಯದ ಪ್ರಕರಣಗಳು ನಿಮ್ಮ ಪರವಾಗಿ ತಿರುಗುವ ಸಾಧ್ಯತೆ ಇದೆ. ಆದರೆ ಹೊಸ ಸಾಲ ಅಥವಾ ಅನಗತ್ಯ ಕಾನೂನು ವ್ಯವಹಾರಗಳಿಂದ ದೂರವಿರುವುದು ಒಳಿತು. ಇನ್ನು ಆರೋಗ್ಯದ ವಿಚಾರವೆಂದರೆ, ಕುಜ ಷಷ್ಠ ಭಾವದಲ್ಲಿರುವುದರಿಂದ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯವಾದರೂ ರೋಗವನ್ನು ಎದುರಿಸುವ ಶಕ್ತಿ ಹೆಚ್ಚಾಗುತ್ತದೆ. ರಕ್ತದ ಒತ್ತಡ, ಜ್ವರ, ಗಾಯಗಳು, ಶಸ್ತ್ರಚಿಕಿತ್ಸೆ ಸಂಬಂಧಿತ ವಿಷಯಗಳಲ್ಲಿ ಜಾಗರೂಕತೆ ಅಗತ್ಯವಾಗಿದೆ. ವ್ಯಾಯಾಮ, ಯೋಗ ಮತ್ತು ಶಿಸ್ತುಬದ್ಧ ಜೀವನಶೈಲಿ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗುತ್ತದೆ. ಇನ್ನು ಶತ್ರುಗಳ ಬಗ್ಗೆ ತಿಳಿಯುವುದಾದರೆ, ಈ ಸಂಚಾರ ಸಿಂಹರಾಶಿಯವರಿಗೆ ಶತ್ರುಗಳ ಮೇಲೆ ಜಯವನ್ನು ನೀಡುವ ಕಾಲ. ಹಳೆಯ ವಿರೋಧಿಗಳು ಸೋಲುವ ಸಾಧ್ಯತೆ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು, ಕೇಸುಗಳು ಮತ್ತು ಕೆಲಸದ ಸ್ಥಳದ ಪೈಪೋಟಿಯಲ್ಲಿ ಮುನ್ನಡೆ ಸಾಧಿಸುವ ಸಾಧ್ಯತೆ ಹೆಚ್ಚು. ಆದರೆ ಅಹಂಕಾರ ಮತ್ತು ಅತಿಯಾದ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ಮಾನಸಿಕ ಸ್ಥಿತಿಯ ಬಗ್ಗೆ ನೋಡುವುದಾದರೆ, ಸಿಂಹರಾಶಿಯವರು ಸ್ವಭಾವತಃ ನಾಯಕತ್ವ ಗುಣ ಹೊಂದಿರುತ್ತಾರೆ. ಈ ಸಂಚಾರದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಆದರೆ ಕೋಪ, ದರ್ಪ ಮತ್ತು ಅಧಿಕಾರದ ದುರುಪಯೋಗ ಮಾನಸಿಕ ಅಶಾಂತಿಗೆ ಕಾರಣವಾಗಬಹುದು. ವಿನಯ ಮತ್ತು ಸೇವಾಭಾವ ಬೆಳೆಸಿಕೊಳ್ಳುವುದು ಈ ಅವಧಿಯಲ್ಲಿ ಬಹಳ ಮುಖ್ಯ. ಸಿಂಹರಾಶಿಗೆ ಸೇರಿದ ಜನರು ಉಚ್ಚ ಸ್ಥಾನದಲ್ಲಿರುವ ಕುಜ ಶಕ್ತಿ ಸಕಾರಾತ್ಮಕವಾಗಿ ಕಾರ್ಯನಿರ್ವಹಿಸಲು ಪರಿಹಾರ ಮಾಡಿಕೊಳ್ಳುವುದು ಅತ್ಯಗತ್ಯ.
ನೀವು ಪ್ರತಿ ಮಂಗಳವಾರ ಹನುಮಾನ್ ಪೂಜೆಯನ್ನು ಮಾಡಿ. ಓಂ ಕುಜಾಯ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಕೆಂಪು ಬಟ್ಟೆ, ಕೆಂಪು ಬೇಳೆ ದಾನ ಮಾಡಿ. ರೋಗಿಗಳಿಗೆ ಸಹಾಯ ಮಾಡಿ. ಸೇವಾಭಾವದಿಂದ ವರ್ತಿಸಿ. ಕೋಪ ಮತ್ತು ಅಹಂಕಾರ ನಿಯಂತ್ರಣದಲ್ಲಿರಿಸಿ. ಸಿಂಹರಾಶಿಯವರಿಗೆ ಜ್ಯೋತಿಷ್ಯಶಾಸ್ತ್ರವು ಅಂತಿಮವಾಗಿ ಒಂದು ಕಿವಿ ಮಾತನ್ನು ಹೇಳುವುದೇನೆಂದರೆ, ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತೆರಡರವರೆಗೆ ನಡೆಯುವ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುವ ಕುಜ ಸಂಚಾರವು ಸಿಂಹರಾಶಿಯವರಿಗೆ ಶತ್ರುಜಯ ಮತ್ತು ಪರಿಶ್ರಮದ ಫಲ ನೀಡುವ ಕಾಲ. ಶ್ರಮ ಇದ್ದರೆ ಜಯ, ಸಂಯಮ ಇದ್ದರೆ ಆರೋಗ್ಯ, ವಿನಯ ಇದ್ದರೆ ಶಾಶ್ವತ ಗೌರವ. ವೀಕ್ಷಕರೇ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ. ಧನ್ಯವಾದಗಳು.